ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋ ಮೂಲಕ ಇದು ತುಂಬಾ ಯೂಸ್ ಆಗೋ ಮಾಹಿತಿಯೊಂದಿಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಪ್ರತಿಯೊಬ್ಬರಿಗೂ ತುಂಬಾ ಯೂಸ್ ಆಗುತ್ತೆ. ಈ ಜನ್ರೇಷನಲ್ಲಿ ಏರ್ ಫಾಲ್ ಅನ್ನೋದು ತುಂಬಾ ಆಗ್ತಾ ಇರುತ್ತೆ. ನಾವು ಏನೇ ಶಾಂಪು ಆಗಲಿ ಏನು ಮಾಡಿದ್ರೆ ಕೂಡ ಏರ್ ಫಾಲ್ ಜಾಸ್ತಿ ಆಗ್ತಾ ಇರುತ್ತೆ. ಏನು ಮಾಡೋದಪ್ಪ ಇಷ್ಟೊಂದು ಏರ್ ಫಾಲ್ ಆಗ್ತೈತೆ ಅಂದ್ಬಿಟ್ಟು ಅಂತ ತುಂಬಾ ತಲೆ ಕೆಡಿಸ್ಕೊಂಡ್ಬಿಡ್ತಾ ಇರ್ತೀವಿ. ಈ ಕೆಲ್ಸಕ್ಕೆ ಹೋಗೋರು ಮತ್ತು ಮನೇಲಿರೋರು ಕೂಡ ಅಷ್ಟೇ ತುಂಬಾ ಹೇರ್ ಫಾಲ್ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಏನಕ್ಕೆ ಆಗ್ತಾ ಅಂತ ಕೂಡ ಗೊತ್ತಾಗಲ್ಲ, ಅಷ್ಟೊಂದು ಹೇರ್ ಫಾಲ್ ಆಗ್ತಾ ಇರುತ್ತೆ. ಈ ಹೀಟ್ರಲ್ಲಿ ಮಾಡ್ಕೋತಾ ಇರ್ತೀವಿ ಮತ್ತು ಗೀಸರಲ್ಲಿ ಹಾಕ್ಬಿಟ್ಟು ಮಾಡ್ಕೋತಾ ಇರ್ತೀವಿ. ಅಂಥವ್ರಿಗೆ ತುಂಬಾ ಹೇರ್ ಫಾಲ್ ಆಗ್ತಾ ಇರುತ್ತೆ. ಮತ್ತು ಸೌದೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಹೇರ್ ಫಾಲ್ ಅನ್ನೋದು ಸ್ವಲ್ಪ ಕಡಿಮೆ ಇರುತ್ತೆ. ಬಟ್ ಸಿಟಿಯಲ್ಲೆಲ್ಲ ಎಲ್ಲರ ಮನೆಯಲ್ಲೂ ಸೌದೆ ಅನ್ನೋದು ಆ ಥರ ಇರೋದಿಲ್ಲ. ಬಟ್ ಅಂಥವ್ರಿಗಾದರೆ ಈ ಟಿಪ್ ಅನ್ನೋದು ಈ ವಿಡಿಯೋದಲ್ಲಿ ತುಂಬಾ ಯೂಸ್ ಆಗುತ್ತೆ. ನಾನು ಫಸ್ಟ್ ಆದರೆ ನಾನು ಭೃಂಗರಾಜ್ ಎಲೆ ಅಂತ ಬರುತ್ತಲ್ಲ, ಆ ಥರದನ್ನು ಒಂದು ಕಟ್ಟಾಗೋಷ್ಟು ತೊಗೊಂಡಿದ್ದೀನಿ. ಇದು ತೆಲುಗುಲ್ಲಿ ಕುಂಟುಗಜ್ಜಲಾಕು ಅಂತಲೇ ಕರೀತಾರೆ. ಇದು ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ನೀರೆಲ್ಲಿರುತ್ತೋ ಅಲ್ಲಿ ಚೆನ್ನಾಗಿ ಬೆಳೆಯುತ್ತೆ. ಈ ಹೊಳಗಳ ಹತ್ರ ಟ್ಯಾಂಕೆಲ್ಲ ಕಟ್ಟಿರ್ತಾರೆ ನೀರು ಸ್ಟೋರೇಜ್ ಮಾಡೋಕ್ಕೆ, ಅಂಥ ಹತ್ರ ಕೂಡ ಸಿಗುತ್ತೆ. ಎಲ್ಲೆಲ್ಲಿ ನೀರು ಚೆನ್ನಾಗಿ ಹರಿಯುತ್ತೆ ಕೆರೆಗಳ ಹತ್ರ ಎಲ್ಲ ಅಂಥ ಹತ್ರ ಕೂಡ ಸಿಗುತ್ತೆ. ಅಂತ ಅಂತ ಹತ್ರ ಹೋಗ್ಬಿಟ್ಟು ನಾನು ಒಂದು ಕಟ್ಟಾಗುವಷ್ಟು ತಗೊಂಡು ಇಟ್ಕೊಂಡಿದ್ದೀನಿ. ತುಂಬಾ ಯೂಸ್ ಆಗುತ್ತೆ ಇದು ಅನ್ನೋದು. ಅದಕ್ಕೆ ಅರ್ಧ ಕಟ್ಟಾಗುವಷ್ಟು ಕರಿಬೇವಿನ ಸೊಪ್ಪು ಅನ್ನೋದು ತಗೊಂಡಿದ್ದೀನಿ. ಇದನ್ನು ಬಿಡಿಸ್ಕೋಬೇಕು. ಕರಿಬೇವಿನ ಸೊಪ್ಪು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಕೂದಲು ಅನ್ನೋದು ಬ್ಲ್ಯಾಕ್ ಆಗುತ್ತೆ, ಬೆಳೆಯೋಕ್ಕೆ ಕೂಡ ಅದು ಎಲ್ಪ್ ಆಗುತ್ತೆ. ಮತ್ತು ಭೃಂಗರಾಜ್ ಎಲೆನೂ ಅಷ್ಟೇ, ಇದು ಅಷ್ಟೇ ಕೂದಲು ಚೆನ್ನಾಗಿ ಬೆಳೆಯೋದಕ್ಕೆ ಮತ್ತು ಬ್ಲ್ಯಾಕ್ ಆಗೋಕ್ಕೆ ತುಂಬಾ ಯೂಸ್ ಆಗುತ್ತೆ. ಭೃಂಗರಾಜ್ ಎಲೆ ಏನಾಗುತ್ತೆ, ಹಾಗೆ ನಾವು ಮಿಕ್ಸಿಗೆ ಹಾಕ್ಬಿಟ್ಟು ಕೂಡ ಪೇಸ್ಟ್ ಥರ ನಾವು ಪೇಸ್ಟ್ ಇದು ಏರ್ ಪ್ಯಾಕ್ ಮಾಡ್ಕೊಳ್ಳೋದ್ರಿಂದ ಕೂಡ ನಮಗೆ ಹೇರ್ ಅನ್ನೋದು ಚೆನ್ನಾಗಿ ಶೈನಿಯಾಗಿ ಕ್ಲೀನಾಗಿ ಬೆಳೆಯುತ್ತೆ. ತುಂಬಾ ಯೂಸ್ ಆಗುತ್ತೆ ಭೃಂಗರಾಜ್ ಎಲೆ ಅನ್ನೋದು. ಇದನ್ನು ಎಲ್ಲಿ ನೋಡಿದ್ರೂ ಬಿಡಲೇಬೇಡಿ, ಯಾಕಂದರೆ ತುಂಬ ಕೂದಲು ಬೆಳೆಯೋದಕ್ಕೆ ತುಂಬ ಯೂಸ್ ಆಗುತ್ತೆ. ನಾನು ಒಂದು ಅರ್ಧ ಕಟ್ಟಾಗುವಷ್ಟು ನಾನು ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಒಂದು ಕಟ್ಟಾಗುವಷ್ಟು ಭೃಂಗರಾಜ್ ಎಲೆ ತೊಗೊಂಡಿದ್ದೀನಿ, ಭೃಂಗರಾಜದು, ಮತ್ತು ಅರ್ಧ ಕಟ್ಟಾಗುವಷ್ಟು ಕರಿಬೇವಿನ ಸೊಪ್ಪು. ಇದಕ್ಕೆ ನಾನು ಒಂದು ಸ್ಟೀಲ್ ಪಾತ್ರೆ ತೊಗೊಂಡಿದ್ದೀನಿ. ಇದರಲ್ಲಿ ಖಾರ ಆ ಥರ ಏನೂ ಮಾಡಿರಬಾರ್ದು. ಒಂದು ಸ್ಟೀಲ್ ಪಾತ್ರೆ ತೊಗೊಂಡು ನಾನು ಅರ್ಧ ಲೀಟ್ರಷ್ಟು ಪ್ಯೂರ್ ಕೊಕೊನಟ್ ಆಯಿಲ್ ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಇಲ್ಲಾಂದರೆ ಮನೆಗಳಲ್ಲಿ ಹಾಕ್ಕೊಂಡಿರ್ತಾರಲ್ಲ ಅಂತ ಎಲ್ಲನೂ ಸರಿಯಾಗುತ್ತೆ. ಇಲ್ಲಾಂದರೆ ಏನೂ ಸಿಗಲ್ಲ ಅಂದರೆ ಯಾವುದಾದ್ರೂ ಪರವಾಗಿಲ್ಲ, ಯಾವ ಬ್ರ್ಯಾಂಡ್ ಆದ್ರೂ ಒಂದು ಅರ್ಧ ಲೀಟ್ರಷ್ಟು ನಾನು ಸೇರಿಸ್ಕೊಂಡಿದ್ದೀನಿ. ಅರ್ಧ ಲೀಟ್ರ್ ಆಗೋಷ್ಟು ಅಂದರೆ ಒಂದು 3-4 ತಿಂಗಳು ಆರಾಮಾಗಿ ಬರುತ್ತೆ. ನೋಡಿಕೊಂಡು ಕ್ವಾಂಟಿಟಿಯಲ್ಲಿ ಮನೆಗೆ ಎಷ್ಟು ಜನ ಇದ್ದಾರೋ ಅಷ್ಟು ಜನ ನೋಡ್ಕೊಂಡು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲಾಂದರೆ ಒಂದು ತಿಂಗಳಿಗೆ ಆ ಥರ ಅಂದರೆ ಸ್ವಲ್ಪ ಸ್ವಲ್ಪ ಆರಾಮಾಗಿ ಮಾಡ್ಕೊಂಡು ಸೈಡ್ಗೆ ಇಟ್ಕೋಬೋದು. ಬಟ್ ಇದನ್ನು ಜಾಸ್ತಿ ದಿನ ಕೂಡ ಸ್ಟೋರ್ ಮಾಡ್ಕೋಬೋದು, ಹಾಳಾಗುತ್ತೆ ಆ ಥರ ಏನೂ ಇಲ್ಲ. ನಾನು ಒಂದು ಅರ್ಧ ಲೀಟ್ರ್ ಆಗೋಷ್ಟು ಸ್ಟೋವ್ ಹಾಕ್ಕೊಂಡು ಸ್ಟವ್ ಮೇಲೆ ಇಟ್ಕೊಂಡು ಅದು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಕುದಿಸ್ಕೋಬೇಕು. ಅದು ಸ್ವಲ್ಪ ಬಿಸಿ ಆದಮೇಲೆ ನಾವು ಎಲೆ ಇಟ್ಕೊಂಡಿದ್ವಲ್ಲ ಭೃಂಗರಾಜ್ ಎಲೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದು ಹಾಕಿದ್ಮೇಲೆ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಲೋ ಟು ಮೀಡಿಯಮ್ ಅಡ್ಜಸ್ಟ್ ಮಾಡಿಕೊಂಡೆ ನಾವು ಇದನ್ನು ಕುದಿಸ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಏನಾಗುತ್ತೆ ಅಂದರೆ ಅದು ಫುಲ್ ಬ್ಲ್ಯಾಕ್ ಆಗಿಬಿಡುತ್ತೆ ಮತ್ತು ಎಣ್ಣೆ ಎಲ್ಲ ಕ್ಲೀನಾಗಿ ಡ್ರೈ ಆಗಿಬಿಡುತ್ತೆ, ನಮಗೆ ಎಣ್ಣೆ ಅನ್ನೋದು ಇದಲ್ಲ. ಅದಕ್ಕೆ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದೊಂದು 10 ನಿಮಿಷ ನಾವು ಇದನ್ನು ಕುದಿಸ್ಕೋಬೇಕಾಗುತ್ತೆ. ಆವಾಗೇ ನಮಗೆ ಆ ಆ ಎಲೆಯಲ್ಲಿರೋದೆಲ್ಲ ಕ್ಲೀನಾಗಿ ಅದರ ಎಣ್ಣೆಗೆಲ್ಲ ಬಿಟ್ಕೊಳ್ಳುತ್ತೆ. ಆವಾಗ ಎಣ್ಣೆ ಕೂಡ ಕಲರನ್ನು ಚೇಂಜ್ ಆಗುತ್ತೆ. ಈ ಥರ ನಾವು ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ, ಈ ಥರ ಹಚ್ಕೊಳ್ಳೋದ್ರಿಂದ ಹೇರ್ ಕೂಡ ತುಂಬಾ ಗ್ರೋತ್ ಆಗ್ತಾ ಇರುತ್ತೆ, ತುಂಬಾ ಯೂಸ್ ಆಗುತ್ತೆ. ಇದಕ್ಕೆ ನಾನು ಒಂದು 5 ಟೇಬಲ್ ಸ್ಪೂನಷ್ಟು ಮೆಂತ್ಯ ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದು ಲವಂಗ ಬಂದು ಒಂದು 10ರಿಂದ 15 ಲವಂಗನೂ ಸೇರಿಸ್ಕೊಂಡಿದ್ದೀನಿ. ಮೆಂತ್ಯನೂ ಅಷ್ಟೇ ಚೆನ್ನಾಗಿ ನಾವು ಗ್ರೋತ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಆ ಥರ ಎಲ್ಲ ಕ್ಲೀನಾಗಿ ಆಗುತ್ತೆ. ಅದರಿಂದ ಮೆಂತ್ಯ ಲವಂಗ ಎಲ್ಲ ಸೇರಿಸ್ಕೊಂಡಿದ್ದೀನಿ. ಎಲ್ಲ ಹಾಕ್ಬಿಟ್ಟು ಒಂದು 10 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಇದನ್ನು ನೈಟಲ್ಲಿ ಏನಾದರೂ ಮಾಡಿದ್ರೆ ಕುದಿಸ್ಕೊಂಡ್ಮೇಲೆ ಒಂದು ಓವರ್ ನೈಟ್ ಹಂಗೆ ಇಟ್ಬಿಡ್ಬೇಕು ಎಲೆ ಅದು ಎಣ್ಣೆಯಲ್ಲೇ. ಆವಾಗೆ ಕ್ಲೀನಾಗೆಲ್ಲ ಬಿಟ್ಕೊಳ್ಳುತ್ತೆ. ಡೇಲಿ ಏನಾದರೂ ಮಾಡಿದ್ರೆ ಅಟ್ಲೀಸ್ಟ್ ಒಂದು 2 ಅವರ್ಸ್ ಆದರೂ ಇಟ್ಕೊಂಡು ಮತ್ತೆ ನಾವು ಸೋದಿಸ್ಕೊಂಡ್ರೆ ಎಣ್ಣೆ ಅನ್ನೋದು ಚೆನ್ನಾಗಿದಾಗುತ್ತೆ. ನೋಡಿ, ಇವೆಲ್ಲ ಫುಲ್ ಎಲ್ಲ ಇವಾಗ 10 ನಿಮಿಷ ಆದಮೇಲೆ ತೋರಿಸ್ಕೊಡ್ತೀನಿ. ಆಯಿಲೆಲ್ಲ ಚೇಂಜ್ ಆಗುತ್ತೆ, ಕಲರ್ ಚೇಂಜ್ ಆಗೈತೆ. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಮಾಡ್ಕೊಂಡಿದ್ವಲ್ಲ, ಇವಾಗ ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ನಾನು ಓವರ್ ನೈಟ್ ಹಂಗೆ ಬಿಟ್ಬಿಡ್ತಾ ಇದ್ದೀನಿ. ಆವಾಗ ನಮಗೆ ಅದರಲ್ಲಿರೋದೆಲ್ಲ ನೀರು ಇದೆಲ್ಲ ಬಿಟ್ಕೊಳ್ಳುತ್ತೆ. ಆವಾಗ ತುಂಬಾ ಚೆನ್ನಾಗಿರುತ್ತೆ. ನಾನು ಓವರ್ ನೈಟ್ ಬಿಟ್ಕೊಂಡು ಇವಾಗ ನಾನು ಫಿಲ್ಟ್ರ್ ಮಾಡ್ಕೋತಾ ಇರೋದು. ಫಿಲ್ಟ್ರ್ ಮಾಡಿಕೊಂಡು ಇದನ್ನು ಒಂದು ಗಾಜುದಿರುತ್ತಲ್ಲ ಆ ಥರದಾದ್ರು ಆಗಲಿ, ಒಂದು ಪ್ಲಾಸ್ಟಿಕ್ದಾದ್ರು ಆಗಲಿ, ಅದರಲ್ಲಿ ಹಾಕ್ಬಿಟ್ಟು ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ಇದು ಆ ಥರ ಕೆಟ್ಟೋಗೋದು ಆ ಥರ ಏನೂ ಇಲ್ಲ. ಇದು ಫಿಲ್ಟ್ರ್ ಮಾಡಿಕೊಂಡು ನಾನು ಒಂದು ಗಾಜಿದು ಬಟ್ಲಲ್ಲಿ ತೊಗೊಂಡು ಹಾಕ್ಕೋತಾ ಇದ್ದೀನಿ. ಮತ್ತು ಒಂದು ಚಿಕ್ಕದೊಂದು ಬಾಕ್ಸ್ ತೊಗೊಂಡು ನಾವು ಯಾವುದಕ್ಕೆ ಹಾಕ್ತೀವೋ ಅದರಲ್ಲಿ ಸ್ಟೋರ್ ಮಾಡ್ಕೊಂಡು ಆರಾಮಾಗಿ ಇಟ್ಕೋಬೋದು. ಇದನ್ನು ನಾವು ನೈಟ್ ಇಟ್ಕೊಂಬಿಟ್ಟು ಡೇಲಿ ಆರಾಮಾಗಿ ಸ್ನಾನ ಮಾಡ್ಕೊಂಬಿಡ್ಬೋದು. ಇಲ್ಲ ಡೇಲಿ ಆಗಿದ್ರೆ 2 ಡೇಸ್ಗೆ ಒಂದು ಸತಿ ಕೂಡ ಆರಾಮಾಗಿ ಸ್ನಾನ ಮಾಡ್ಕೋಬೋದು. ಈ ಥರ ಮಾಡೋದ್ರಿಂದ ನಮಗೆ ಏರ್ ಫಾಲ್ ಅನ್ನೋದು ಕಡಿಮೆ ಆಗುತ್ತೆ. ಸಾಮಾನ್ಯವಾಗಿ ನಾವು ಗೀಸರಲ್ಲಿ ಮಾಡ್ಕೋತಾ ಇರ್ತೀವಿ, ಮತ್ತು ಈ ಗ್ಯಾಸಲ್ಲಿ ಮಾಡ್ಕೋತಾ ಇರ್ತೀವಿ. ಹೀಟ್ರ್ ಹಾಕ್ಬಿಟ್ಟು ಹೀಟ್ರು ಮತ್ತು ಸೋಲಾರು ಈ ಥರದಿಂದ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಈ ಜನ್ರೇಷನಲ್ಲಿ ಏರ್ ಫಾಲ್ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಎಷ್ಟು ಜಾಸ್ತಿ ಆಗುತ್ತೆ ಅಂದರೆ ಅದು ಬಾಚೋಕ್ಕೆ ಭಯ ಆಗುತ್ತೆ, ಅಷ್ಟೊಂದು ಏರ್ ಫಾಲ್ ಆಗ್ತಾ ಇರುತ್ತೆ. ಅಂಥವ್ರಿಗದೇ ತುಂಬಾ ಯೂಸ್ ಆಗುತ್ತೆ ಈ ವಿಡಿಯೋ ಅನ್ನೋದು. ಹಂಗೆ ಇದನ್ನು ಹಚ್ಚು ನಮಗೆ ಹಂಗೆ ಜಾಸ್ತಿ ಏರ್ ಫಾಲ್ ಆಗ್ತೈತೆ ಅಂದರೆ ಒಂದು ಸತಿ ನೀವು ಟೆಸ್ಟ್ ಮಾಡಿಕೊಂಡು ಥೈರಾಯ್ಡು ಆ ಥರ ಟೆಸ್ಟ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಥೈರಾಯ್ಡ್ ಇದ್ದರೆ ಕೂಡ ತುಂಬಾ ಹೇರ್ ಫಾಲ್ ಆಗ್ತಾ ಇರುತ್ತೆ. ಬಟ್ ಇವಾಗಿನ ಇದರಲ್ಲಾದರೆ ನಾವು ಗೀಸರ್ ಯೂಸ್ ಮಾಡ್ತಾ ಇರ್ತೀವಲ್ಲ, ಮತ್ತು ಕರೆಂಟ್ದೆಲ್ಲ ಅದು ಫುಲ್ ಹೇರ್ ಫಾಲ್ ಅನ್ನೋದು ಆಗ್ತಾ ಇರುತ್ತೆ. ನಾನು ಅಪ್ಲೈ ಮಾಡ್ಕೊಳ್ಳೋ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಹಾಕ್ಕೊಂಡು ಕ್ಲೀನಾಗಿ ಅಪ್ಲೈ ಮಾಡಿಕೊಂಡು, ಇಲ್ಲಪ್ಪ ನಮಗೆ ಆಯಿಲ್ ಹಾಕ್ಕೊಂಡು ಆಫೀಸ್ಗೆ ಹೋಗೋಕೆ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ ಅಂಥವ್ರಾದರೆ ನೈಟ್ ಅಪ್ಲೈ ಮಾಡಿಕೊಂಡು ಮಾರ್ನಿಂಗ್ ಸ್ನಾನ ಮಾಡ್ಕೊಂಬಿಡ್ಬೋದು. ಇಲ್ಲ ನಾವು 2 ಡೇಸ್ಗೆ ಒಂದು ಸತಿ ಆರಾಮಾಗಿ ಮನೇಲಿದ್ದಂಥವ್ರು ನಾವು ಮಾಡ್ಕೋತೀವಿ ಅಂದರೆ ಆರಾಮಾಗಿ 2 ಡೇಸಲ್ಲಿ ಇಕ್ಕೊಂಡಿದ್ರೆ ಕೂಡ ಏನೂ ಆಗೋಲ್ಲ. ಅದರಲ್ಲಿ ಅಲರ್ಜಿ, ಇಚ್ಚಿಂಗ್ ಆ ಥರ ಏನೂ ಆಗೋದಿಲ್ಲ. ತುಂಬಾ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಈ ವಿಡಿಯೋ ಅನ್ನೋದು. ಈ ಥರ ಸ್ಟೋರ್ ಮಾಡ್ಕೊಂಡು ಇಕ್ಕೊಳ್ಳೋದ್ರಿಂದ ನಮಗೆ ಕೂದಲು ಬೆಳೆಯೋದು ಚೆನ್ನಾಗಿ ಬೆಳೆಯುತ್ತೆ. ಆರಾಮಾಗಿ ನಾವು ಈ ಥರ ಮಾಡ್ಕೊಂಡು ಇಕ್ಕೊಂಡ್ರೆ ಒಂದು 4 ತಿಂಗಳನ್ನು ಬರುತ್ತೆ. I hope video ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.